ಯಾವ್ದಾದ್ರು ವಿಚಾರ ಇದ್ರೆ ನಾನೇ ಕರೆದು ನಿಮ್ಗೆಲ್ಲ ಪ್ರೆಸ್ಗೆ ಹೇಳ್ತೀನಿ ಈಗ ಪಕ್ಷ ಕಟ್ಟಂಥದ್ದು ಪಕ್ಷನ ಉಳಿಸ್ಕೊಡುವಂಥದ್ದು ಪಕ್ಷದಲ್ಲಿ ಶಿಸ್ತಿನ ಕಾಪಾಡುವಂಥದ್ದು ನಮ್ಮ ಜನರಲ್ ಸೆಕ್ರೆಟರಿ ಅವರು ಮುಖ್ಯಮಂತ್ರಿಗಳು ಇಬ್ರು ಸೇರಿ ಎಲ್ಲರಿಗೂ ಕೂಡ ಬುದ್ಧಿಪಾಠನ ಹೇಳಿದ್ದಾರೆ ಎಲ್ಲರೂ ಕೇಳ್ಕೊಂಡಿದ್ದಾರೆ ಇದು ಯಾರು ಏನು ಮಾತಾಡಬಾರ್ದು ಅಂತ ಕೂಡ ಹೇಳಿದ್ದಾರೆ ಏನೇ ಇದ್ರು ಕೂಡ ಈಗ ಎಐಸಿಸಿ ಅವರು ಏನೇ ಇದ್ರು ಎ ಐ ಸಿ ಸಿ ಅವರು ಬಂದು ಮೀಟಿಂಗ್ ಅಲ್ಲಿ ಏನ್ ಬೇಕು ಹೇಳಿದ್ದಾರೆ ನಾಳೆನು ಬರ್ತಾ ಇದ್ದಾರೆ ನಾಳೆ ಬೆಳಗ್ಗೆ ಬೆಳಗಾಂಗೆ ಸುರ್ಜೀವಾಲಾ ಸಾಹೇಬರು ಬರ್ತಾ ಇದ್ದಾರೆ ನೀವು ಬೇಕಾದ್ರೆ ಅಲ್ಲೇ ಭೇಟಿ ಮಾಡಿ ಹೋಗಿ ಪಾರ್ಟಿ ವಿಚಾರ ಮೀಡಿಯಲ್ಲಿ ಮಾತಾಡೋದಲ್ಲ ಏನಾರ ಇದ್ರು ವೈಯಕ್ತಿಕವಾಗಿ ಹೋಗಿ ಯಾರು ಬೇಕಾದ್ರೂ ಮಾತಾಡಲಿ ಅಧ್ಯಕ್ಷ ಹತ್ರ ಮಾತಾಡಲಿ ರಾಹುಲ್ ಗಾಂಧಿ ಹತ್ರ ಮಾತಾಡಲಿ ನನ್ನ ಹತ್ರ ಬಂದು ಮಾತಾಡಲಿ ಚೀಫ್ ಮಿನಿಸ್ಟರ್ ಮಾತಾಡಲಿ ಏನು ಬೇಕಾದ್ರೂ ಮಾತಾಡಲಿ ಇದು ನಾನು ಒಂದು ಪಾರ್ಟಿದಲ್ಲಿ ಹೇಳ್ತಾರದು ಬಿ ಜೆ ಇರಲಿ ದಡ ಇರಲಿ ಕಾಂಗ್ರೆಸ್ ಇರಲಿ ರೈತ ಸಂಘ ಇರಲಿ ಯಾವುದೇ ಪಾರ್ಟಿದಾರು ಹೋಗಿ ಇಂಟರ್ನಲ್ನ ಹೋಗಿ ಮಾತಾಡಲಿ ಈಗ ನೀವು ಸ್ಥಾನ ನನಗೆ ಬೇರೆ ಸ್ಥಾನ ಬೇಕು ಅನ್ನೋದು ನೀವು ನನಗೆ ನನಗೆ ನೀವು ಕೊಡ್ಸಕ್ಕೆ ಆಗೋದಿಲ್ಲ ಇಲ್ಲ ಎಲ್ಲರೂ ಅಂಗ್ಡಿಯಲ್ಲಿ ಏನಾದರೂ ಸಿಗ್ತದೆ ಆ ಸ್ಥಾನಗಳು ಅವರವರ ಶ್ರಮ ಫಲ ಎಲ್ಲ ಗಮ್ದುಕೊಂಡು ಒಂದು ಪಕ್ಷಕ್ಕೆ ಯಾವುದೇ ಪಾರ್ಟಿಲಾರೀ ಒಂದು ಸ್ಥಾನಗಳನ್ನ ಕೊಡ್ತಾರೆ ಸೊ ಅಷ್ಟು ಗೊತ್ತೇ ಹೊತ್ತು ನನಗೆ ಬೇರೆ ಚರ್ಚೆಯಲ್ಲಿ ನೀವು ಸುಮ್ಮನೆ ಅವ್ರ ಹೆಸರುಗಳು ಒಂದಷ್ಟು ಬರಲಿ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಹೇಳಕ್ಕೆ ಪ್ರಯತ್ನ ಮಾಡ್ಬೋದೇ ಹೊರತು ನಾನು ಇವತ್ತು ನಮ್ರತೆಯಿಂದ ಮಾಡ್ತಾ ಇದೀವಿ ಬಹಳ ಶ್ರಮಪಟ್ಟು ಈ ಪಕ್ಷನ ಡಿ ಕೆ ಶಿವಕುಮಾರ್ ಎಲ್ಲ ತಂದಿರೋನು ಎಲ್ಲ ಕಾರ್ಯಕರ್ತರು ಮತದಾರರು ನಮ್ಮ ಮೇಲೆ ಅಪಾರವಾದಂತ ನಂಬಿಕೆ ಇಟ್ಕೊಂಡು ತಂದಿದ್ದಾನೆ ಈ ಪಕ್ಷ ಉಳಿಸ್ಕೋಬೇಕು ಉಳಿಸ್ಕೊಳ್ತೀವಿ ನಮ್ರತೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ ಈ ಪಕ್ಷ ಕಾರ್ಯಕರ್ತರ ಪಕ್ಷ ಮತದಾರರ ಪಕ್ಷ ನಾನಲ್ಲ ಯಾರಿದ್ರು ಪಕ್ಷ ಓದೂ ನಾವು ಮನೇಲಿ ಕೂತ್ಕೊಂಡು ಈ ಪಕ್ಷ ಉಳಿಸ್ಕೊಳ್ಳೋಷ್ಟು ಶಕ್ತಿ ಕಾಂಗ್ರೆಸ್ ಒಂದು ದೊಡ್ಡ ಇತಿಹಾಸ ಇದೆ ಮಹಾತ್ಮ ಗಾಂಧೀಜಿ ನೂರು ಹಿಂದೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಬಿಟ್ಟು ನಮ್ಗೆ ಅವ್ರ ಅಧಿಕಾರನೇ ತಗೊಳ್ಲಿಲ್ಲಪ್ಪ ಬಿಟ್ಟು ತ್ಯಾಗ ಮಾಡಿಬಿಟ್ರು ಅವ್ರ ಈ ದೇಶದ ಪ್ರಧಾನಮಂತ್ರಿ ಆಯ್ತಿದ್ರು ಮಹಾತ್ಮ ಗಾಂಧಿ ಹಂಗೆ ಇವತ್ತು ನಾವೆಲ್ಲ ಅದನ್ನ ಸ್ಮರಿಸ್ಕೊಂಡು ಅದನ್ನ ಉಳಿಸ್ಕೊಳ್ಲಿಕ್ಕೆ ನಾವು ಹೋಗ್ತಾ ಇದೀವಿ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಕೊಟ್ಟರು ಅವ್ರು ಏನಾದರೂ ತಗೊಂಡ್ರೆ ಫಲ ಏನಂತ ನಮ್ಮಂತವ್ರು ಕೊಟ್ಬಿಟ್ಟು ಹೋದ್ರು ಈಗ ನಾವು ಸದ್ಯಕ್ಕೆ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಈ ಸಮಾವೇಶದ ಸಿದ್ಧತೆಲಿ ಇದ್ದೀವಿ ಪಕ್ಷ ಅಂದ್ರೆ ನಾವು ಅಲ್ವಾ ಅಂತ ಪರಮೇಶ್ವರ್ ಹೇಳಿದ್ದಾರೆ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಪಕ್ಷದ ಸಂಘಟನೆ ಕುಂಠಿತ ಆಗಿದೆ ಅಂತ ಹೇಳ್ತಿದ್ದಾರೆ ನಾನು ಮಾ ನಾನೆಲ್ಲ ಸ್ಪಷ್ಟು ಮಲ್ಲಿ ಖರ್ ಮಲ್ಲಿಕಾರ್ಜುನ್ ಖರ್ಗೆ ಪಕ್ಷದ ಅಧ್ಯಕ್ಷರು ಅವ್ರ ಹತ್ರ ಕೆಡಬೇಕು ಅವ್ರ ಹತ್ರ ಅವ್ರನ್ನ ಕ್ವಶನ್ ಮಾಡ್ತಾ ಇದಾರೆ ಕ್ವಶನ್ ನನ್ಗೆಲ್ಲ ಮಾಡ್ತಾ ಇರೋದು ನೀವು ವಿರೋಧ ಪಕ್ಷದ ನಾಯಕರು ಇದ್ರೆ